ಹಾಯ್ ಫ್ರೆಂಡ್ಸ್, ಭಾರತದಲ್ಲಿ ಯಾವ ನದಿ ವಿರುದ್ಧ ದಿಕ್ಕಿನಲ್ಲಿ ಹರಿಯುತ್ತದೆ ನೋಡೋಣ ಬನ್ನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ. ನಮ್ಮ ಸುತ್ತಲಿನ ಪರಿಸರ ನಮ್ಮ ಜ್ಞಾನಕ್ಕೆ ಮೀರಿದ ಅದ್ಭುತ ಮಾಹಿತಿಯಿಂದ ಸುತ್ತುವರೆದಿದೆ. ಕೆಲವು ವಿಷಯಗಳನ್ನು ತಿಳಿಯುವುದು ನಮ್ಮ ಜ್ಞಾನ ಭಂಡಾರವನ್ನು ಹೆಚ್ಚಿಸುತ್ತದೆ. ಅಂತಹದೊಂದು ಪ್ರಶ್ನೆ, ಯಾವ ನದಿ ವಿರುದ್ಧ ದಿಕ್ಕಿನಲ್ಲಿ ಹರಿಯುತ್ತದೆ? ಈ ಪ್ರಶ್ನೆಗೆ ಉತ್ತರದೊಂದಿಗೆ ಬಂದಿದ್ದೇವೆ. ಬನ್ನಿ ಫ್ರೆಂಡ್ಸ್, ನೋಡೋಣ. ಭಾರತದಲ್ಲಿ ಗಂಗಾ ಮತ್ತು ಯಮುನಾ ನದಿಗಳು ಮಾತ್ರವಲ್ಲ, ಹೆಚ್ಚಿನ ನದಿಗಳನ್ನು ಪವಿತ್ರವೆಂದು ಪರಿಗಣಿಸಲಾಗಿದೆ. ಈ ನದಿಗಳಲ್ಲಿ ಹಲವು ನಗರಗಳು ಮತ್ತು ರಾಜ್ಯಗಳಿಗೆ ಜೀವನಾಡಿಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಭಾರತದಲ್ಲಿ ಇತರ ನದಿಗಳು ಹರಿಯುವ ದಿಕ್ಕಿಗೆ ವಿರುದ್ಧವಾಗಿ ಹರಿಯುವ ಒಂದು ನದಿ ಇದೆ. ಭಾರತದ ಹೆಚ್ಚಿನ ನದಿಗಳು ಪಶ್ಚಿಮದಿಂದ ಪೂರ್ವಕ್ಕೆ ಹರಿಯುತ್ತವೆ. ಆದಾಗ್ಯೂ ಇದೊಂದು ನದಿ ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತದೆ. ಜೊತೆಗೆ ದೇಶವನ್ನು ಎರಡು ಭಾಗಗಳಾಗಿ ವಿಂಗಡಿಸುತ್ತದೆ. ಈ ನದಿಯನ್ನು ಗಂಗಾ ಮತ್ತು ಯಮುನಾ ನದಿಯಂತೆ ಪವಿತ್ರ ನದಿ ಎಂದು ಪರಿಗಣಿಸಲಾಗಿದೆ. ನದಿಯ ಹೆಸರು ನರ್ಮದಾ. ಇದು ಮಧ್ಯಪ್ರದೇಶ ಮತ್ತು ಗುಜರಾತ್ನ ಪ್ರಮುಖ ನದಿಯಾಗಿದೆ. ನರ್ಮದಾ ನದಿಯು ದೇಶದ ಏಕೈಕ ನದಿಯಾಗಿದ್ದು, ಇದು ದೇಶದ ಉಳಿದ ನದಿಗಳಿಗೆ ವಿರುದ್ಧವಾಗಿ ಹರಿಯುತ್ತದೆ. ದೇಶದ ಎಲ್ಲ ನದಿಗಳು ಪಶ್ಚಿಮದಿಂದ ಪೂರ್ವಕ್ಕೆ ಹರಿಯುತ್ತವೆ. ಪವಿತ್ರ ನದಿ ನರ್ಮದಾ ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತದೆ. ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ಮಹಾಕಾಲ್ ದರ್ಶನಕ್ಕೆ ಹೋಗುವಾಗ ಓಂಕಾರೇಶ್ವರಕ್ಕೆ ಹೋದರೆ ಅಲ್ಲಿಯೂ ನರ್ಮದಾ ನದಿಯನ್ನು ಕಾಣಬಹುದು. ನರ್ಮದಾ ನದಿಯನ್ನು ಮೋಕ್ಷದಾಯಿನಿ ಎಂದೂ ಸಹ ಕರೆಯುತ್ತಾರೆ. ನರ್ಮದಾ ನದಿಯು ದೇಶದ 7 ಪ್ರಮುಖ ನದಿಗಳಲ್ಲಿ ಒಂದಾಗಿದೆ. ಈ ನದಿಯು ಮೈಖಾರ್ ಪರ್ವತದ ಅಮರಕಂಟಕ್ ಮತ್ತು ಸೋನಭದ್ರ ಪರ್ವತಗಳಿಂದ ಹುಟ್ಟುತ್ತದೆ. ಮೇಲಿನಿಂದ ಅಮರಕಂಟಕ್ ಮಧ್ಯಪ್ರದೇಶದ ಶಾಹದೋಲ್ ಜಿಲ್ಲೆಯ ಪುಷ್ಪರಾಜ್ ಗಢ್ ತೆಹಸೀಲ್ನಲ್ಲಿದೆ. ಮುಖ್ಯವಾಗಿ ಬಿರುಕು ಕಣಿವೆಯಿಂದಾಗಿ ನರ್ಮದಾ ನದಿಯು ಹಿಮ್ಮುಖವಾಗಿ ಹರಿಯುತ್ತದೆ. ನರ್ಮದೆಯ ಹಿಮ್ಮುಖ ಹಾದಿಯ ಹಿಂದೆ ಧಾರ್ಮಿಕ ನಂಬಿಕೆಯೂ ಇದೆ. ದಂತಕತೆ ಪ್ರಕಾರ ನರ್ಮದಾ ಮತ್ತು ಸೋನಭದ್ರ ಮದುವೆಯಾಗಬೇಕಿತ್ತು. ಆದರೆ ಮದುವೆಗೆ ಕೆಲವು ದಿನಗಳ ಮೊದಲು ನರ್ಮದಾ ತನ್ನ ಸೇವಕಿ ಜೂಹಿಲಾ ಬಗ್ಗೆ ಸೋನಭದ್ರ ಹೆಚ್ಚು ಆಸಕ್ತಿ ಹೊಂದಿದ್ದಾನೆಂದು ಕಂಡುಕೊಂಡಳು. ಈ ಅವಮಾನವನ್ನು ಅನುಭವಿಸಿದ ನರ್ಮದಾ ತನ್ನ ಸ್ಥಳವನ್ನು ಬಿಟ್ಟು ವಿರುದ್ಧ ದಿಕ್ಕಿನಲ್ಲಿ ಹೋದಳು. ಸೋನ್ಭದ್ರ ಆಕೆಯನ್ನು ತಡೆಯಲು ಸಾಕಷ್ಟು ಪ್ರಯತ್ನಿಸಿದರೂ ಪ್ರಯೋಜನವಾಗಲಿಲ್ಲ. ನರ್ಮದಾ ಹೊರಟು ಹೋದಳು. ಆದ್ದರಿಂದಲೇ ನರ್ಮದೆಯು ಇನ್ನೂ ವಿರುದ್ಧ ದಿಕ್ಕಿನಲ್ಲಿ ಹರಿಯುತ್ತದೆ ಎನ್ನಲಾಗಿದೆ. ಮೋಕ್ಷದಾಯಿನಿ ನರ್ಮದಾ ನದಿಯನ್ನು ಮಧ್ಯಪ್ರದೇಶದ ಮತ್ತು ಗುಜರಾತ್ನ ಜೀವನಾಡಿ ಎಂದು ಕರೆಯುತ್ತಾರೆ. ಈ ನದಿಯು ತನ್ನ ಮೂಲದಿಂದ ಹೊರಹೊಮ್ಮಿದ ನಂತರ ಬಹಳ ದೂರ ಸಾಗುತ್ತದೆ. ನರ್ಮದೆಯು ಪಶ್ಚಿಮಾಭಿಮುಖವಾಗಿ 1312 ಕಿಲೋಮೀಟರ್ ಹರಿದು ಅರಬ್ಬಿ ಸಮುದ್ರದಲ್ಲಿ ಖಂಬತ್ ಕೊಲ್ಲಿಯನ್ನು ಸೇರುತ್ತದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಭಾರತದಲ್ಲಿ ವಿರುದ್ಧ ದಿಕ್ಕಿನಲ್ಲಿ ಹರಿಯುವ ನದಿ ನಮ್ಮ ನರ್ಮದೆ. ನಿಜವಾಗಿಯೂ ಈ ಪವಿತ್ರ ನದಿಯ ಬಗ್ಗೆ ನೀವೆಲ್ಲರೂ ತಿಳಿದುಕೊಂಡ್ರಿ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತಲೂ ಕೂಡ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರ್ತೀನಿ. ಅಲ್ಲಿವರೆಗೂ thanks for watching.